ಶ್ರೀಶೈಲದ ಮಲ್ಲಯ್ಯನ ಭಕ್ತರಿಗೆ ಒಂದು ವಿಶೇಷವಾಗಿರುವಂಥ ಸೂಚನೆ ಏನಂದರೆ, ಭಾಳ ದಿನಗಳಿಂದ ಶ್ರೀಶೈಲ ಮಲ್ಲಯ್ಯನ ದರ್ಶನ ಮಾಡುವಂಥ ಭಕ್ತರಿಗೆ ಒಂದು ಕೊರತೆ ಇತ್ತು. ಏನಂದ್ರೆ ಮುಟ್ಟಿ ದರ್ಶನಕ್ಕೆ ಅವಕಾಶ ಕೊಡ್ತಾ ಇಲ್ಲ ಅನ್ನುವಂಥದ್ದು. ಆದ್ರೆ ಈಗ ಬಂದಿರುವಂಥ ಇವೋ ಒಂದು ವಿಶೇಷವಾಗಿರುವಂಥ ಸುತ್ತೋಲೆಯನ್ನು ಹೊರಡಿಸಿದ್ದಾರೆ ಮತ್ತು ಎಲ್ಲ ರಾಜ್ಯದ ಭಕ್ತರಿಗೆ ಒಂದಿಷ್ಟು ಸಮಯವನ್ನು ನಿಗದಿಪಡಿಸಿ ಆ ಸಮಯದೊಳಗೆ ನೀವು ಶ್ರೀಶೈಲಕ್ಕೆ ಬಂದು ಮಲ್ಲಯ್ಯನ ದರ್ಶನ ಫ್ರೀಯಾಗಿ ಸ್ಪರ್ಶ ದರ್ಶನ ಮಾಡಬಹುದು ಅನ್ನುವಂತಹ ಒಂದು ಸೂಚನೆಯನ್ನು ಹೊರಡಿಸಿದ್ದಾರೆ. ಆ ಸಮಯ ಮತ್ತು ದಿನಾಂಕ ಯಾವಾಗಲಿಂದ ಅಂದ್ರೆ ಇದೇ ಜುಲೈ 1ನೇ ತಾರೀಕಿನಿಂದ ಮಂಗಳವಾರದಿಂದ ಶುಕ್ರವಾರದವರೆಗೆ ಮಧ್ಯಾಹ್ನ 1:45ರಿಂದ 3:45ರ ಒಳಗೆ ನೀವು ನಮ್ಮೆಲ್ಲರ ಭಾಗ್ಯವಿಧಾತನಾಗಿರುವಂತಹ, ನಮ್ಮೆಲ್ಲರ ಮನೆ ದೈವವಾಗಿರುವಂತಹ ಶ್ರೀಶೈಲದ ಮಲ್ಲಯ್ಯನನ್ನು ಹಣೆ ಮುಟ್ಟಿ ನಮಸ್ಕಾರ ಮಾಡುವಂತಹ ಅವಕಾಶವನ್ನು ಎಲ್ಲರೂ ಪಡೆದುಕೊಳ್ಬೇಕು.